ವರ್ಷ LOVE ಮಾಡಿ ಮದ್ವೆ ಆಗ್ತಿಲ್ಲ ಅಂತ ತುಂಬಾ ಸಫರಲ್ಲಿ ಇದ್ವಿ. ಬಟ್ ಅಪ್ಪು ಸರ್ ಇಂದ ಒಂದು ನಮ್ಗೊಂದು ಆಪರ್ಚುನಿಟಿ ಸಿಕ್ತು. ಸೊ ಸಾರ್ಥಕ ಇದೆ ನಮ್ಗೆ ಇಲ್ಲಿ ಮದ್ವೆ ಆಗಕ್ಕೆ.
ಒಂದ್ ಸಾರ್ಥಕ ಬದುಕು.
ಆಕ್ಚುಲಿ ತುಂಬಾ ನಮ್ಗೆ ಲಕ್ಕಿ ಲಕ್ಕಿ ಇಬ್ರು ನಾವ್ ಇಲ್ಲಿ ಮದ್ವೆ ಆಗ್ತಿರೋದು. ಸೊ ತುಂಬಾ ಹ್ಯಾಪಿ ಆಗಿದೆ. ಒಳ್ಳೇದಾಗ್ಲಿ.
ಮುಂದಿನ ಜೀವನ ಯಾವ ರೀತಿ ನಡೆಸ್ಬೇಕು ಅಂತ
ತುಂಬಾ ಖುಷಿಯಾಗಿರ್ತೀವಿ. ಪುನೀತ್ ಸರ್ ಅವ್ರದ್ದು ಸರಳತೆ ಏನಿದೆ, ಅವ್ರ ಮಾದರಿ ಅಂತೆ ನಾವು ನಡೀತೀವಿ ಅನ್ನೋದು ಅಳವಡಿಸ್ಕೋತೀವಿ, ಪಾಲಿಸ್ತೀವಿ ನಾವು ಅದನ್ನ.
ಅದನ್ನ ಪಾಲಿಸ್ತೀರಾ? ಅದೇ ರೀತಿ ಗಂಡ ಹೆಂಡತಿ ಅವ್ರು ಇದ್ರಲ್ಲ, ಆ ಥರ ಇರ್ತೀರಾ?
ಆ ಥರ ಇರ್ತೀವಿ ಸರ್. ತುಂಬಾ ಅನ್ಯೋನ್ಯವಾಗಿ ತುಂಬಾ ಚೆನ್ನಾಗಿರ್ತೀವಿ.
ಪುನೀತ್ ರಾಜ್ಕುಮಾರ್ ಧರ್ಮಪತ್ನಿ
ಅವ್ರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರುತ್ತೆ.
ಕಷ್ಟ ಸುಖ ಎಲ್ಲದ್ರಲ್ಲೂ.
ಏನೇ ಬಂದ್ರು ಹಂಚ್ಕೊಂಡು ಒಗ್ಗಟ್ಟಲ್ಲಿ ಇರ್ತೀವಿ sir.
Okay, thank you.
Thank you sir.
Okay, Puneeth Rajkumar ಅವರ 50ನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ನೀವು ಹೊಸ ಜೀವನಕ್ಕೆ ಕಾಲಿಡ್ತಾ ಇದ್ದೀರಾ, ಹೇಗೆ ಅನ್ನಿಸ್ತಾ ಇದೆ ಈ ಒಂದು ಸಂದರ್ಭದಲ್ಲಿ?
ಸರ್, ತುಂಬ ಖುಷಿ ಆಗ್ತಿದೆ.
ಹಾ
ನಮಗೆ ಗೊತ್ತಿರಲಿಲ್ಲ ಈ ವರ್ಷ ಮದುವೆ ವಾರ್ಷಿಕೋತ್ಸವ ನಡೀತಿದೆ ಅಂತೇಳಿ.
ಹಾ ಹಾ
ಕೇಳಿ ತುಂಬ ಸಂತೋಷ ಆಯಿತು. ಕೇಳಿದ್ದು ನೆಕ್ಸ್ಟ್ ಡೇನೇ ನಾನು ಇಲ್ಲಿ ಬಂದು ಅರ್ಜಿ ಹಾಕ್ಬಿಟ್ಟು ತುಂಬ ಹ್ಯಾಪಿಯಾಗಿದ್ದೀವಿ.
ಹಾ
ಜೀವನನ ಮುಂದೆ ಹ್ಯಾಪಿ ಲೈಫಲ್ಲಿ ನಾನು ಹೆಂಡ್ತಿ ಜೊತೆ ಚೆನ್ನಾಗಿರ್ತೀನಿ ಅಂತ.
ಹಾ ಚೆನ್ನಾಗಿರ್ಬೇಕು ಅಂತ. ಪುನೀತ್ ರಾಜ್ಕುಮಾರ್ ಯಾವ ರೀತಿ ಇದ್ದಾರೆ, ಅವ್ರ ಆದರ್ಶ ಪಾಲಿಸ್ತೀರಾ?
ಚೆನ್ನಾಗಿರ್ತೀನಿ, ಚೆನ್ನಾಗಿ. ಹೌದು ಹೌದು ಹೌದು, ಪಾಲಿಸೇ ಪಾಲಿಸ್ತೀವಿ ಸರ್.
ಅವ್ರು ಹಾಕಿಕೊಟ್ಟ ದಾರಿಲಿ ನಡೀತೀರಾ ಅಂತ?
ಹೌದು, ಖಂಡಿತ ನಡೀತೀವಿ ಸರ್.
ಹಾ, ನೀವು
ಜೀವನದಲ್ಲಿ ಇನ್ನೂ ನಾವು ತುಂಬ ಚೆನ್ನಾಗಿ ಬದುಕಿ ಹೌದು, ತುಂಬ ಖುಷಿ ಆಗ್ತಿದೆ.
ಹೊಸ ಜೀವನಕ್ಕೆ ಕಾಲಿಟ್ಟಿದ್ರೆ ಹೇಗೆ ಅನ್ನಿಸ್ತಾ ಇದೆ?
ಎಕ್ಸೈಟ್ಮೆಂಟ್ಲಿ ಮಾತೇ ಬರ್ತಾ ಇಲ್ಲ.
ಬರ್ತಾ ಇಲ್ಲ, ಅವ್ರು ಇರ್ಬೇಕಿತ್ತು.
ಹೌದು, ತುಂಬ ಇರಬೇಕಾಯ್ತು, ಇನ್ನೂ ತುಂಬ ಸಂತೋಷವಾಗಿರ್ತಿತ್ತು. ಬಟ್ ಅವರ ಅಪ್ಪಟ ಅಭಿಮಾನಿ ನಾವು, ತುಂಬ ಸಂತೋಷ ಆಗ್ತಿದೆ ಸರ್.
ಹಾ, ನಿಮ್ಮ ಹೆಸರು?
ನಂಜುಂಡ.
ತೇಜಸ್ವಿ.
ಏನ್ ಅನ್ನಿಸ್ತಾ ಇದೆ ಈ ಒಂದು ಸಂದರ್ಭದಲ್ಲಿ? ಹಾ ಹಾ ತುಂಬಾ ಖುಷಿ.
ತುಂಬಾ ಹ್ಯಾಪಿ, ತುಂಬಾ ಖುಷಿ ಆಗ್ತಿದೆ,
ಒಂದು ಅರ್ಥಪೂರ್ಣವಾದಂತ ಸಾಮೂಹಿಕ ವಿವಾಹ ಕಡಿಮೆ ಇದ್ರಲ್ಲಿ ಖರ್ಚಿನಲ್ಲಿ ಆಗ್ತಾ ಇದೆ.
ಹೇಳಕ್ಕಾಗಲ್ಲ.
ಹೇಗೆ ಅನ್ನಿಸ್ತಾ ಇದೆ?
ಹೌದು, ತುಂಬಾ ಖುಷಿ ಆಯ್ತು. ನನಗಂತೂ ಅಭಿಮಾನಿ, ನಾನು ಅಪ್ಪಟ ಅಭಿಮಾನಿ ನಾನು.
ಹಾ ಹಾ
ತುಂಬಾ ಖುಷಿ ಆಯ್ತು.
ನಿಮ್ಮ ಹೆಸರು?
ತೇಜಸ್ವಿ.
ಒಂದು ಹೊಸ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ, ಹೇಗೆ ಅನ್ನಿಸ್ತಾ ಇದೆ ಈ ಒಂದು ಸಂದರ್ಭದಲ್ಲಿ?
ತುಂಬ ಖುಷಿ ಅನ್ನಿಸ್ತಾ ಇದೆ.
ತುಂಬಾ ಖುಷಿ ಆಗ್ತಿದೆ ಸರ್.
ಪುನೀತ್ ರಾಜ್ಕುಮಾರ್ ಅವರ ಒಂದು ಹುಟ್ಟುಹಬ್ಬದ ದಿನ ನೀವು ಒಂದು ಹೊಸ
ಹುಟ್ಟು ಹಬ್ಬದ
ಹೌದು.
ಜೀವನಕ್ಕೆ ಕಾಲಿಡ್ತಾ ಇದ್ದೀರಾ.
ಹೌದೌದು,
ಈ ಒಂದು ಸಂದರ್ಭದಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಾ ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ?
ಇಷ್ಟೆಲ್ಲ ಒಳ್ಳೇದು ಮಾಡ್ತಾಯಿದ್ದಾರೆ ಅಂದ್ಕೊಂಡು ಒಂದು ನಮ್ಮ ಕಡೆಯಿಂದ ಹೇಳ್ತಿದ್ದೀವಿ ಅಂತ ಹೇಳ್ತೀವಿ.
ಅವರ ಹುಟ್ಟುಹಬ್ಬದ ದಿನ ನಾವು ಒಂದು ಹೊಸ ಜೀವನಕ್ಕೆ ಕಾಲಿಡ್ತಾ ಇದೀವಿ,
ಹುಟ್ಟು
ಜೀವನ ಕಾಲ
ಹುಟ್ಟು ಹಬ್ಬ, ಅವ್ರ ಹುಟ್ಟು ಹಬ್ಬದ ದಿನದಿಂದ ನಾವು ಹೊಸ್ದಾಗಿ ಕಾಲಿಡ್ತಿದ್ದೀವಿ.
ಹೊಸ ಜೀವನಕ್ಕೆ ಕಾಲಿಡ್ತೀವಿ.
ಖುಷಿ ಆಗ್ತಾ ಇದೆ.
ಹಾಂ, ಖುಷಿ ಆಯ್ತದೆ, ಫುಲ್ ಖುಷಿ.
ಯಾವ ಊರು ತಾವು?
Saragur, Saragur, HD Kote, HD Kote sir.
Saragur,
Jackie ಅಂತ.
ಅಂಜು ಅಂತ.
ಹೇಗೆ ಅನ್ನಿಸ್ತಾ ಇದೆ ಈ ಒಂದು ಸಂದರ್ಭದಲ್ಲಿ ಪುನೀತ್ ರಾಜ್ಕುಮಾರ್ ಮದುವೆ, ಅವ್ರ ಹುಟ್ಟುಹಬ್ಬದ ದಿನದಂದೇ ಮದುವೆ ಆಗ್ತಾ ಇದ್ದೀರಾ?
ನಾವು ಮೊದಲೇ ಪವರ್ ಸ್ಟಾರ್ ಅಭಿಮಾನಿ. 8 ವರ್ಷ ಆಗಿತ್ತು ಮದುವೆ ಫಿಕ್ಸ್ ಆಗಿ, ಯಾವಾಗಲೂ ಆಗಿತ್ತಿಲ್ಲ. ಅದು ಪವರ್ ಸ್ಟಾರ್ ಬರ್ಡೇಲೇ ಆಗಬೇಕು ಅಂತ ಬರ್ದಿತ್ತು ಅನ್ನೋಗದ, ಇವತ್ತು ಆಯ್ತದ, ತುಂಬ ಖುಷಿ. ಅದು ನಾವು ಲವ್ ಮ್ಯಾರೇಜ್ ಬೇರೆ, 8 ವರ್ಷದಿಂದ ಕಾದಿರತ್ಕು ಅವ್ರ ಆಶೀರ್ವಾದ ಇರೋದಕ್ಕೆ ಇವತ್ತು ಪವರ್ ಸ್ಟಾರ್ ಅವರಿಂದ ಮದುವೆ ಫಿಕ್ಸ್ ಆಗಿ ಮದುವೆನೇ ಆಗೋಯ್ತು.
ಅವರ ಆಶೀರ್ವಾದ ಇದ್ದೇ ಇರುತ್ತೆ. ಹೇಗೆ ಜೀವನ ಯಾವ ರೀತಿ ಮಾಡ್ತೀರಾ?
ಮಾಮೂಲಿ ಅಪ್ಪು ಸರ್ ಆರೈಕೆ ಆಶೀರ್ವಾದ ಎಲ್ಲ ಇದೆ, ಸಖತ್ತಾಗಿ ಬಳದೆ ನಡೀತಾ ಇರೋದೆ.
ಅವ್ರು ಹಾಕಿಕೊಟ್ಟ ದಾರಿಯಲ್ಲಿ ನಡೀತೀರಾ?
ಅವ್ರು ಏನು ಬರ್ದು ಕೊಡೋರು ಹಂಗೆ ನಡೀತಾ ಇರೋದೆ.
ಏನ್ ಹೇಳ್ತೀರಮ್ಮ? ಹಾ ಹಾ.
ತುಂಬಾ ಖುಷಿ ಆಗ್ತಾ ಇದೆ. ನಾವ್ ಇಷ್ಟು.